ಆಗಸ್ಟ್ ಹದಿನಾಲ್ಕನೇ ತಾರೀಕು ಎರಡು ಮೂವಿಗಳು ರಿಲೀಸ್ ಆಗೋದವು. ಮೊದಲನೇ ಮೂವಿ ವಾರ್ ಟೂ ಮೂವಿ, ಆನಂತರ ಎರಡನೇದ coolie movie. ಒಂದನೇ ಮೂವಿ ಅಂದ್ರೆ ವಾರ್ ಟೂ ಮೂವಿ ಒಳಗೆ ನೋಡೋದಾದ್ರೆ ನಾವು ಸೀನ ದೇಶವನ್ನು ಉಳ್ಸಾಕೋಸ್ಕರ ಎನ್ ಟಿ ಆರ್ ಮತ್ತು ಹೃತಿಕ್ ರೋಷನ್ ಅವರು ಕೂಡಿ ಒಂದು ಹೋರಾಟವನ್ನು ಮಾಡತ್ತಾರು. ಇದ್ರೊಳಗೆ ವಿಲ್ಲನ್ ಯಾರ ಹೀರೋ ಯಾರ ಅಂತೇಳಿ ಅಬ್ವಿಯಸ್ಲಿ ನಂಗೆ ಟೀಸರ್ ನೋಡಿದ್ವಿ ಅಂತೇಳಿ ಅರ್ಥ ಆಗಲಿಲ್ಲ. ಬಟ್ ಇಬ್ಬರು ಮಾತ್ರ ದೇಶಕ್ಕಾಗಿ ಹೋರಾಟ ಮಾಡತ್ತಾರು. ಆನಂತರ ಈ ಕಡೆ coolie movie ಒಳಗೆ ನೋಡೋದಾದ್ರೆ ಒಂದು ಗೋಲ್ಡ್ ಮಾಫಿಯಾ ಅಂತ ಹೇಳ್ಬೋದು, ಅದ್ರ ವಿರುದ್ಧ ನಮ್ಮ ರಜನಿಕಾಂತ್ ಅವರು ಹೋರಾಟ ಮಾಡತ್ತಾರು. ಅಥವಾ ರಜನಿಕಾಂತ್ ಅವರ ಇಡೀ ಮಾ ಡಾನ್ ಮಾಫಿಯಾನ್ನ ಎದುರು ಹಾಕೊಂಡ್ ಕಾಸ ಹೋರಾಟ ಮಾಡೋ ಸೀನ್ ಇರ್ಬೋದು ಇದ್ರೊಳಗ. ಅಂದ್ರೆ ಫೈಟಿಂಗ್ ಮಾಡೋ ಸೀನ್ ಇರ್ಬೋದು. ಅಂದ್ರೆ ಟೀಸರ್ ನೋಡಿದಾಗ ಅದ ಅರ್ಥ ಆತು. ಅಂದ್ರೆ ಗೋಲ್ಡ ಮತ್ತು ರೋಲೆಕ್ಸ್ ಇದ್ರದ ಮತ್ತು ಅನೇಕ ರೀತಿಯ ಒಂದು ಡಾನ್ ಮಾಫಿಯನ್ನ ಒಂದು ನಾಗಾರ್ಜುನ ಅಂತ ಅನಂತರ ಬೇರೆ ಬೇರೆ ಉಪೇಂದ್ರ ಅವ್ರನ್ನ ಎಲ್ಲರೂ ನೋಡಿದ್ವಿ ನಾವು coolie movie ಒಳಗೆ. ಇದು ಕೂಡ ಒಂದು ಒಳ್ಳೆ ಹೈಪನ್ನು ಕ್ರಿಯೇಟ್ ಮಾಡಿ ಒಂದು ಏನಂದ್ರೆ ಆ್ಯಕ್ಷನ್ ಥ್ರಿಲ್ಲಿಂಗ್ ಮೂವಿ ಒಳಗೆ ಒಂದು ಬೆಸ್ಟ್ ಮೂವಿ ಥರ ಒಂದು ಟೀಸರ್ನ ರಿಲೀಸ್ ಮಾಡಿತ್ತು ಅದ coolie movie. ಆನಂತರ ಈ ಕಡೆ ವಾರ್ ಟೂ ಮೂವಿ ಬಗ್ಗೆ ಮಾತಾಡೋದಾದ್ರೆ ಇದು ಕೂಡ ಯಾವುದಕ್ಕೂ ಕಡಿಮೆ ಅಲ್ಲ. ಇದು ಆ್ಯಕ್ಷನ್ ಥ್ರಿಲ್ಲಿಂಗ್ ಮೂವಿ. ದೇಶಕ್ಕಾಗಿ ಒಂದು ಪ್ರಾಣವನ್ನು ಬಿಡಾಕ್ ಸಿದ್ಧಿರುವಂಥ ಇಬ್ಬರ ಕಥೆಯನ್ನು ಈ ಮೂವಿ ಒಳಗೆ ನಾವು ನೋಡತ್ತವ. ಅಂದ್ರೆ ಎರಡೂ ಮೂವಿ ಕೂಡ ಬಹಳಷ್ಟು ಥ್ರಿಲ್ಲಿಂಗ್ ಅದಾವು. ಅಂದ್ರೆ ಆ್ಯಕ್ಷನ್ ಥ್ರಿಲ್ಲಿಂಗ್ ಒಳಗೆ ಎರಡೂ ಮೂವಿ ಅದಾವು. ಇದ್ರೊಳಗೂ ಒಂದಷ್ಟು ಎಮೋಷನ್ ಅದಾವು, ಇದ್ರೊಳಗೂ ಒಂದಷ್ಟು ಎಮೋಷನ್ಗಳು ಅದಾವು. ಈ ಮೂವಿ ಒಳಗೆ ಇವೆರಡೂ ಮೂವಿ ಒಳಗೆ ಯಾವ ಮೂವಿ ವಿಜಯವನ್ನು ಸಾಧಿಸ್ತೈತಿ ಅಂದ್ರೆ ಯಾವ ಮೂವಿ ಹೈ ಕಲೆಕ್ಷನನ್ನು ಮಾಡ್ತೈತಿ ಅಂತೇಳಿ ನೋಡೋಣ. ಯಾವ ಮೂವಿ ಎಷ್ಟು ಕಲೆಕ್ಷನ್ ಮಾಡ್ತೈತಿ ಅಂತೇಳಿ ಅಂದ್ರೆ ಕಲೆಕ್ಷನ್ ಮ್ಯಾಲ ಆಧಾರದ ಮೇಲೆ ಹೇಳ್ತಾನವ ಯಾವ ಮೂವಿ ಹೆಚ್ಚು ರೆಕಾರ್ಡ್ ಮಾಡಿದೆ ಅಂತೇಳಿ. ಆನಂತರ ಈ ಎರಡೂ ಮೂವಿ ಒಳಗೆ ನಿಮ್ಮ ಫೇವ್ರೇಟ್ ಮೂವಿ ಯಾವ್ದಂತ ಹೇಳಿ. ಅಂದ್ರೆ ನೀವು ಈ ಎರಡು ರಿಲೀಸ್ ಆದ ಸಂದರ್ಭದಾಗ ಅಂದ್ರೆ ಯಾವುದಕ್ಕೆ ನೀವು ಹೆಚ್ಚು ಒತ್ತು ಕೊಟ್ಟು ಸ್ವಲ್ಪ ಮೊದಲನೇ ನೋಡ್ತೀರಿ ಮತ್ತು ಯಾವುದನ್ನ ಆಮೇಲೆ ನೋಡ್ತೀರಿ ಅಥವಾ ಯಾವುದು ನೋಡೋದು ಇಲ್ಲ. ಅಂದ್ರೆ ನಿಮ್ಮ ಫಸ್ಟ್ ಪ್ರಿಫರ್ ಒಂದು ಪ್ರಿಫರೆನ್ಸ್ ಯಾವುದಕ್ಕೈತಿ ಮೂವಿಗೆ ಅದನ್ನು ನಮ್ಗೆ ತಿಳಿಸಿ ನೋಡೋಣ ಕಾಮೆಂಟ್ ಬಾಕ್ಸ್ ಒಳಗೆ. ಮತ್ತು ಈ ಮೂವಿ ಒಳಗೆ ಯಾವುದಕ್ಕೆ ಹೈ ರೇಟಿಂಗ್ ಹೋಗದೆ ಅಂತೇಳಿ ಅದನ್ನು ಕೂಡ ನೋಡೋಣ. ಮತ್ತು ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.